ಯಾರ ಯಾರು ಹೇಳಿದ್ರಿ ನಿಮಗ? ಆ ನನ್ನ ಇರು ಒಬ್ಬವನ ಮಗನ್ನ ಆ ನಿಮ್ಮ ಹಳ್ಳ್ಯಾಗ ತಗೊಂಬಂದ್ ನೀವು ಕಂಪಿ ಮನ್ಯಾಗ ಲಗ್ನ ಮಾಡ್ತಂತಂದ್ ಯಾರು ಹೇಳಿದ್ರು? ಯಾರು ನಿಮ್ಗೆ ಅದನ್ನ ಹೇಳ್ದವ್ರ? ಆ ನಿಮ್ಗೆ ಎಷ್ಟು ಧೈರ್ಯ ಐತಂತಂತ ನನ್ನ ಮಗನ ನನ್ನ ಮಗನ ಮದ್ವೆ ನಿಮ್ ಹಳ್ಳ್ಯಾಗ ಮಾಡ್ತಾನ ಅನ್ನಕತ್ತೀರಿ ನೀವು.
ಯವ್ವ ನಾ ಸತ್ತೆ. ಅಯ್ಯವ್ವ, ಆತಿನ್ನು ನನ್ನ ಕತೆ ಮುಗೀತ, ನನ್ನ ಕತೆ ಮುಗೀತ. ಈಕೆ ರುದ್ರಾವತಾರ ತಾಳಿದ್ದ ಎಲ್ಲ ಕಡೆ ನನ್ನ ಗಂಡನ ಮುಂದೆ ಹೊಲಿಗೆ ಆತಂದ್ರೆ ಈ ಬೀಗಿತನ ಅಂತ ಸತ್ರು ಮಾಡಿಸ್ಕೊಡುದಿಲ್ಲ. ನನ್ನ ಮಗಳನ್ನ ಒಯ್ದು ಎಲ್ಲಾರು ಒಂದು ಕೊಂಪೆ ಆಗಿ ತುರುಕ್ತಾನ. ತನ್ನ ಮಕ್ಕಳು ಅಷ್ಟು ಚಂದಾಗಿರ್ಬೇಕು ಇವಂಗ. ನನ್ನ ಮಗಳಾದ್ರೆ ನನ್ನ ಮಗಳಾದ್ರೆ ಕೊಂಪೆ ಆಗಿ ಸಾಯ್ಬೇಕು. ಇಲ್ಲ ಇಲ್ಲ, ಇವನ ಮಕ್ಕಳು ಹೆಂಗ ಮೇರ್ಯಾಕತ್ತಾರ ಹಂಗ ನನ್ನ ಮಗಳನ್ನೂ ಮೇರಿಬೇಕು. ನನ್ನ ಮಗಳನ್ನೂ ಕಾರ್ನ್ಯಾಗ ಓಡಾಡ್ಬೇಕು. ನನ್ನ ಮಗಳು ಅವ್ರಕ್ಕಿಂತ ಚಂದಾಗಿರ್ಬೇಕು. ಆಕಿ ಚಂದಾಗಿರ್ಬೇಕಂದ್ರೆ ಈ ಮನೆ ಸೇರ್ಸಾಕ ಬೇಕು ನಾನು. ಯವ್ವ, ಈಗ ನೀ ಹೆಂಗ ಬಗೆಹರಿಸ್ಲಿ ಯವ್ವ, ನಾನು ಹೆಂಗ ಬಗೆಹರಿಸ್ಲಿ ಅಂತ ನಾನು.
ಸಮಾಧಾನ ಸಮಾಧಾನ ಶಾಂತ.
ಯಾ ಸಮಾಧಾನ ರೀ? ಏನ್ ಸಮಾಧಾನ ತಗೋಬೇಕು? ಆ ಇರು ಒಂದು ಮಗನ ನಮಗಾರ ಹಿಂದಿಲ್ಲ ಮುಂದಿಲ್ಲ, ಇರು ಒಂದು ಮಗನ ಹಳ್ಳ್ಯಾಗ ಕೊಂಪ್ಯಾಗ ಕರ್ಕೊಂಡು ಹೋಗಿ ಆ, ಹ್ಮ್, ಲಗ್ನ ಮಾಡಂದ್ರ? ನೋಡಿದ್ರಿಲ್ಲ? ಏನ್ ನೋಡಿಲ್ಲ? ನಾ ಲಕ್ಷ್ಮಿ ಅರೂರು ಹೋಗಿದ್ಯಲ್ಲ, ಆ, ಹೆಂಗಿತ್ತು ನೋಡಿದ್ರಿಲ್ಲ? ಗಟ್ಟರದಾಗ ಸೊಳ್ಳ ಅನ್ನೋದು ಕೆಟ್ಟ ಹೊಲ್ಸಾಟ. ನಮ್ ನಮ್ ಏನ ನಮ್ ಸ್ಟೇಟಸ್ ಏನು, ನಮ್ ಇದನ್ ಏನು, ನಿಮಗ್ ಮನಸ್ಸರ ಹೆಂಗ ಬಂತ್ರಿ? ಆ ನೀವು ಹಳ್ಳ್ಯಾಗ ಕೊಂಪ್ಯಾಗ ಲಗ್ನ ನಿಮಗ ಏನು ಕೊಡೋದಾಗ್ಲಿಲ್ಲ ಅಂದ್ರೆ ನೀವೇನು ಕೊಡೋದು ಬೇಕಾಗಿಲ್ಲ ನಮಗ, ನಮಗ ಏನು ಮಾಡೋದು ಬೇಕಾಗಿಲ್ಲ. ಏನ ಮಗಳನ್ನಷ್ಟು ಕಳಿಸ್ಕೊಡ್ರಿ ಸಾಕು. ಆದ್ರೆ ಇಂಥವೆಲ್ಲ ಏನ ಅಲ್ಲಿ ಲಗ್ನ ಮಾಡ್ತೇವಿ, ಇಲ್ಲಿ ಲಗ್ನ ಮಾಡ್ತೇವಿ, ಹಳ್ಳ್ಯಾಗ ಲಗ್ನ ಮಾಡ್ತೇವಿ, ಇಂಥವೆಲ್ಲ ಆಸೆ ತೆಗೆದು ಬಿಡ್ರಿ ಹೇಳ್ತಾನ ನಾನು ನಿಮ್ಗೆ.
ಹಂಗಲ್ರಿ ಆಕಾರ, ಈಗ ನೀವ ಹೇಳಿದ್ರಲ್ರಿ, ಅಲ್ಲೇ ನೀವು ಹೆಂಗ ಅಂತೀರ ಹಂಗ ಈ ಪಟ್ಟಣದಾಗೆಲ್ಲ ಪದ್ಧತಿ ಸೇರೆಲ್ಲ ಮಾಡಾಕ ಮಂದಿ ಪಂದಿ ಸಿಗುದಿಲ್ಲ, ಹಳ್ಳ್ಯಾಗ ಲಗ್ನ ಇಟ್ಕೊಂಡು ಇಲ್ಲೊಂದು ರಿಸೆಪ್ಷನ್ ಪಾರ್ಟಿ ಇಟ್ಕೊಳ್ಳೋಣ ಅಂತಂದು ನೀವ ಹೇಳಿದ್ರಲ್ವಾ ಈಗರ. ಶಾಂತ, ನೀವು ಸ್ವಲ್ಪ ಸಮಾಧಾನ ತಗೋ.
ಯವ್ವ, ನಿಂಗಪ್ಪನ ಮುಂದೆ ಎಲ್ಲ ಬಣ್ಣ ಸ್ವಚ್ಛಗೆ ಸಬಕಾರ ಪುಡಿ ಹಾಕಿ ಬೆರೇಸಿ ತಗೊಂಡು ಗಸ್ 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 ತಿಕ್ಕೋಂಗ ಆತಿದ ಬಾಳೆ. ಏ ಶಾಂತವ, ನೋಡೋಣ ಬಿಡ, ಹೆಂಗ ಕತಿ ಇನ್ನು ಯಾಕದು ವಿಚಾರ, ಇನ್ನೂ ಆಗೋ ಕಾರ್ಯರ ಆಗ್ಲಿ, ಮರೀದ್ ವಿಚಾರ ಮಾಡೋಣಂತ. ಹಾ ಅದ ಅದ ಅಂತನ್ರಿ ನಾನು. ಈಗ ವಿಚಾರ ಮಾಡೋಣ್ರಿ, ಯಾಕೆ ನೀವು ಅಷ್ಟೇ ಇದನ್ರಿ ಇದನ್ ಮಾಡ್ಕಾಕತ್ತೀರಿ, ಯಾಕತ್ರಿ ಇದನ್ನ ಆ ಬಿ ಪಿ ಏರ್ಸ್ಕಾಕತ್ತೀರಿ ಅಕ್ಕಾರ? ನನ್ನ ಮಾತ್ರ ಕೇಳ್ರಿ ಇಲ್ಲಿ.
ಕುಂದ್ರಿ, ಏನ್ ಹೇಳಾಕತ್ತೀರಿ ನೀವು? ಯಾ ಬಿ ಪಿನ ಇಲ್ಲ, ಸುಡ್ಗಾಡ್ ಸಂಟಿ ಕಂಬನೂ ಇಲ್ಲ ನನಗ. ಹಾ ಇಲ್ಲಡ್ರಿ, ನಾ ಚಕ್ಕ ಹೇಳಾಕತ್ತ ನೋಡ್ರಿ, ಬರುದ್ ಇಟ್ಕೋರಿ ನೀವು. ನನ್ನ ಮಗನ ಮದುವೆ ಮಾತ್ರ ಇಲ್ಲೇ ನಮ್ಮ ಊರಾಗ ಪದ್ಧತಿ ಪ್ರಕಾರ ಗಿದ್ದತ್ ಪ್ರಕಾರ ಅದನ್ನೆಲ್ಲ ನಾವು ನೋಡುದಿಲ್ಲ. ಈಗೆಲ್ಲ ಹೋತ್ರಿ ಅದು. ಏನ ಎಲ್ಲಾ ಪದ್ಧತಿ ಪ್ರಕಾರ ಮಾಡಿದ್ದು ಹರ್ಕೊಂಡ್ ಹೊಂಟಾವು. ಹಾಂಟ್ರಿ ತಲಿ ಕೆಲ್ಸ ಹಾಕಿನ ಮತ್ತ. ಹ್ಮ್.
ನೋಡ್ರಿ, ಇಲ್ಲೇ ರೀ ಲಗ್ನ, ಇದ ಮನ್ಯಾಗನ. ಏನ ಆ, ನಾವು ದೊಡ್ಡದೊಂದು ಪಾಟಿ ಹಾಲ್ ಹಿಡ್ಕೊಂಡು ನಾವೆಲ್ಲ ನಮಗ್ ಬೇಕಾದವರು ಎಲ್ಲಾರನ್ನು ಕರೆದು ಏನ ದೊಡ್ಡ ದೊಡ್ಡ ಮಂದಿ ಎಲ್ಲ ಬರ್ತಾರ. ಆ ಮಂದಿಗೆ ನಿಮ್ಮ ಹಳ್ಳಿ ಪಳ್ಳಿ ಮಂದಿ ಕರ್ಕೊಂಡ್ ಬರಾಕ್ ಹೋಗ್ಬೇಡ್ರಿ ನೀವು. ನಮಗ ಸುಮಾರು ಆಕತಿ ಹೇಳ್ತ ನೋಡ್ರಿ ನಾನು. ಏನ ನೀವು ಅಷ್ಟು ಬಂದು ನಾಲ್ಕು ಅಕ್ಕಿ ಕಾಳು ಹಾಕಿ ನಿಮ್ಮ ಮಗಳನ್ನ ನಮಗ ಕೊಟ್ಟು ಹೋರಿ. ಏನ ಬೇಕಾರ ನಿಮ್ಮ ಊರಾಗ ನಿಮ್ಮ ಮಂದಿಗೆ ಒಂದು ಸಣ್ಣದು ಊಟದ ಫಂಕ್ಷನ್ ಇಟ್ಕೋರಿ, ಅದಕ್ಕೆ ನಮ್ದೇನ್ ಹಬ್ಬಕ್ಕಿಲ್ಲ.
ಹಂಗಲ್ಲ ಶಾಂತವೈನಿ, ಹಂಗಂದ್ರ ಹೆಂಗ ಆಕತಿ? ನೀನು ಒಂದಿಟ್ಟು ಅರ್ಥ ಮಾಡ್ಕೋ. ಅಲ್ಲ, ಲಗ್ನ ಬೇಕಾದ್ರೆ ಇಲ್ಲೇ ಇಟ್ಕೋರಿ, ಬ್ಯಾಡ ಅನ್ನೋದಿಲ್ಲ. ಅಲ್ಲ, ಆದ್ರ ಹಳ್ಳಿ ಊರಾಗ ಮಂದಿ ಪಂದಿ ಬಿಟ್ಟು ನಾವ ಮನ್ಯಾನ ಮಂದಿ ಅಷ್ಟ ಬಂದು ಅಕ್ಕಿ ಕಾಳು ಹಾಕಂದ್ರ ಹೆಂಗ ಅನಸ್ತದ? ಮಂದಿ ಅಂತ ತಿಳ್ಕೊಂತಾರ.
ನೋಡುವ, ನಂದಂತ್ರ ಇಷ್ಟು ಕಂಡೀಷನ್ ಐತಿ. ಏನ ನಿಮಗ ಹೆಂಗ್ ತೀತೈತಿ ಹಂಗ ಮಾಡ್ರಿ. ನಮಗ ನೀವು ಹಳ್ಳಿ ಮಂದಿನ ಹಿಡಿದು ಆಗುದಿಲ್ಲ. ಏನ ಅವರು ಎಲ್ಲಾ ಒಗಾತಿರಂಗಿಲ್ಲ, ಒಚ್ಚಕರ್ ಇರುದಿಲ್ಲ. ಇಲ್ಲೇ ಎಲ್ಲಾ ದೊಡ್ಡ ದೊಡ್ಡ ಏನ ದೊಡ್ಡ ದೊಡ್ಡ ಕಂಪ್ನ್ಯಾಗ ನನ್ನ ಮಗ ಕಂಪ್ನ್ಯಾಗ ಕೆಲಸ ಮಾಡವ. ಏನ ಇಂಜಿನಿಯರು, ಡಾಕ್ಟರ್ ಎಲ್ಲ ಪರಿಚಯ ಇದ್ದವ್ರ ನಮಗ. ಏನ ನಮ್ಮ ಮಹಿಳಾ ಸಂಘದವ್ರು ಅವರು ಇವ್ರು ಮುಂದೆಲ್ಲ ಇವ್ರು ಬಂದ್ ಹಿಂಗ ಎಲ್ಲಿ ಬೇಕಾದಲ್ಲಿ ಪಿಚಿಕ್ ಪಿಚಿಕ್ ಅಂತ ಅಡಿಕೆಲಿ ಉಗಳಿದ್ನೆ, ಎಲ್ಲಿ ಬೇಕಾದ್ರೆ ಪಿಚಿಕ್ ಪಿಚಿಕ್ ಅಂತ ತಂಬಾಕು ಉಗಳಿದ್ನೆ ಮಾಡಿದ್ರ ಅವೆಲ್ಲ ನಮ್ಗೆ ಹೊಂದಿಕೆ ಆಗುದಿಲ್ಲ. ಏನ ಹಳ್ಳಿ ಮಂದಿಗೆ ಬ್ಯಾರೆ ಇಟ್ಕೋರಿ. ನಿಮ್ ಊರಾಗ ಬೇಕಾದ್ರೆ ನೀವ ಏನ ರಿಸೆಪ್ಷನ್ ಏನಾರ ಇಟ್ಕೋರಿ ಅವ್ನ. ನಮ್ಮ ಊರಾಗ ಮಾತ್ರ ನಾವೆಲ್ಲ ಚಂದಾಗ್ ಲಗ್ನ ಮಾಡ್ತೇವೆ ಅಂತ ನೀವೇನ್ ಹತ್ತು ಪೈಸಾ ಕೊಡೋದ್ ಬೇಕಾಗಿಲ್ಲ. ಏನ
ನೋಡ್ರಿ ವಾಕಾರ, ನೀವ ಹ್ಞೂ ಅಂದಿದ್ದಕ್ಕ ನಾವು ಲಗ್ನ ಅಲ್ಲಿ ವಿಚಾರ ಮಾಡ್ಕೊಂಡಿದ್ದೀವಿ ರೀ. ಈಗ ನೀವು ಬ್ಯಾಡ ಅನ್ನೋಂಗಿದ್ರೆ ಇಲ್ಲೇ ಇಟ್ಕೊಳ್ಳೋಣ್ರಿ ಲಗ್ನ. ಆದ್ರೆ ನಮ್ಮ ಹಳ್ಳಿ ಮಂದಿಗೆ ಅನ್ನಕ್ ಹೋಗ್ಬೇಡ್ರಿ ಏನ್ರಿ. ಹೌದು, ನಾವು ನಿಮ್ಮಷ್ಟು ಶಾಣ್ಯರಲ್ಲ, ನಿಮ್ಮಷ್ಟು ತಿಳುವಳಿಕಿದ್ದವರಲ್ಲ, ನಾವು ಹುಂಬು ಜನ ರೀ. ಆದ್ರೆ ಆದ್ರ ತಳಕು ಬಳಕು ನಮ್ಗೆ ಗೊತ್ತಿಲ್ರಿ ಏನ್ರಿ. ನೀವೇನ ಅಂದ್ರಲ್ಲ, ನಮ್ಮ ಊರಾನ್ ಮಂದಿ ಕರ್ಕೊಂಡ್ ಬರ್ಲಾರ್ದಂಗ, ನನ್ನ ಮಗಳಿಗೆ ನಮ್ಮ ಊರಾನ್ ಮಂದಿ ಆಶೀರ್ವಾದ ಇಲ್ಲಾರ್ದಂಗ ನಾ ಹೆಂಗ್ ಲಗ್ನಕ್ಕ ಒಪ್ಪಿಗೆ ಕೊಡ್ಲಿರ್ವಾ? ನೀವು ಒಂದಿಟ್ಟು ನಮ್ದು ಅರ್ಥ ಮಾಡ್ಕೋರಿ.
ಸುಮ್ಕುದ್ರ ನೀನ್ ಹಚ್ಚಿ ಕೊಟ್ಟ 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 ಮತ್ತಿನ ಹಳ್ಳಿ ಮಂದಿ ಅಂತ ಅವ್ರಂತ ಇವ್ರಂತ. ಹಾ, ಯಾರು ತಗೊಂಡು ಏನ್ ಮಾಡೋದು? ಹಾ, ಅವ್ರು ಬರ್ತಾರ ಇಂಥ ಚಲೋ ಸಂಬಂಧ ಕೊಡ್ಸಾಕ? ಸೊ ಮಗಳು ಇಲ್ಲಡಿಲ್ಲ, ಯಾರು ಬಂದ್ರೇನು ಅವ್ರ ಮನಿಗೆ ಅವ್ರ ಅಕ್ಕಿ ಕಾಳು ಹಾಕ್ತಾರ, ಉಣ್ತಾರ, ಏನದೊಂದಿಟ್ಟು ಕಚಲೆ ಪಿಚಲೆ ಯಾರು ಮಾಡಿ ಮನಿಗೆ ಹೋಗ್ತಾರ. ಹ್ಮ್, ಅವ್ರದ್ ನೋಡ್ತೀನಿ, ಬೀಗರ್ದು ನೋಡ್ತೀಯ. ಬೀಗರಿಗೆ ದೊಡ್ಡ ದೊಡ್ಡ ಮಂದಿ ಪರಿಚಯ ಅದಾರಂತ ಅವ್ರ ಮುಂದೆ ಸುಮಾರು ಆಗೋದು ಚಲೋ ಅನ್ಸಂಗಿಲ್ಲ. ಹೇಳ್ತಾನ ನೋಡಿ ನಿನಗ, ನೀ ಹಂಗ ಹುಂಗುತ್ತಿ ಯಾರು ಮಾಡಕ್ ಹೋಗ್ಬೇಡ.
ಇಲ್ಲಿ ನೋಡ್ ಸಾವಂತ್ರಿ, ತಣ್ಣಗ ಕುಂದ್ರಬೇಕಾ ಮುನ್ನಡೆ ಹೇಳ್ತಾ ನೋಡಿ ನಿನಗ ನಾ ಏನ. ಇಲ್ಲಿ ನೋಡ್ರಿ ವಾಕಾರ, ನೀವು ತಪ್ಪರ ತಿಕ್ಕೋರಿ ಒಪ್ಪರ ತಿಕ್ಕೋರಿ ಏನ್ರಿ. ನೀವು ಏನ ಹೇಳಾತಿರಲ್ಲ, ನಿಮ್ಮ ಮಗಂದು ನೀವು ಲಗ್ನ ಮಾಡ್ಕೊ ವಾಸ್ತಿಕೈತಿ, ನೀವು ಮಾಡ್ಕೋರಿ, ನಾವು ಬೇಡ ಅನ್ನೋದಿಲ್ಲ ಏನ್ರಿ. ನಮ್ಮ ಕೈಲಿ ನೀಗಿದಷ್ಟು ನಾವು ಮಾಡೇ ಮಾಡ್ತೇವ್ರಿ ಏನ್ರಿ. ನಾವು ಬಡವ್ರು ಇರ್ಬೋದ್ರಿ, ಏನು ನಿಮ್ಮ ಲೆಕ್ಕಕ್ಕೆ ತೂಗದಂಗೆ ಇರ್ಬೋದು, ಆದ್ರೆ ದೇವ್ರು ನನ್ನ ಹೆಣ್ಮಕ್ಳಿಗೆ ನಾನು ಕೊಡುವಷ್ಟು ಶಕ್ತಿ ಕೊಟ್ಟಾನ ನಾ ಕೊಟ್ಟ ಕೊಡ್ತೇನ್ರಿ ಏನ್ರಿ. ನೋಡ್ರಿ, ನಮ್ಮೂರಾನ್ ಮಂದಿ ಇಲ್ಲಾರ್ದಂಗ ನಾ ಸುತ್ರಾಮ್ ಲಗ್ನ ಮಾಡುದಿಲ್ರಿ ಅಲ್ರಿ. ಆ ನಮ್ಮ ಊರಾನ್ ಮಂದಿ ಬಳಗ ಇಲ್ಲಾರ್ದಂಗ ನಾವ್ ಅಷ್ಟ ಬಂದು ಏನು ಓಡಿ ಹೋಗಿ ಲಗ್ನ ಮಾಡ್ಸಾಕತ್ತೀವೇನ್ರಿ ನಾವು ನಮ್ಮ ಮಕ್ಳದು? ಇಲ್ಲ ನೋಡ್ರಿ ಬೀಗ್ರ, ಸಿಟ್ಟಿಗೆ ಬರಾಕ್ ಹೋಗ್ಬೇಡ್ರಿ, ತಲೆ ಕೆಡ್ಸ್ಕೊಕ್ ಹೋಗ್ಬೇಡ್ರಿ. ಏನೋ ಒಂದ್ ಸ್ವಲ್ಪ ಹೊತ್ತು ಸಮಾಧಾನ ತೋರಿ ಹೇಳ್ತಾನ, ಒಂದ್ ಹತ್ತು ನಿಮಿಷ ಸುಮ್ಮನೆ ಇದ್ ಬಿಡ್ರಿ, ಏನು ಮಾತಾಡಕ್ ಹೋಗ್ಬೇಡ್ರಿ.
ಹೌದಾ ನಿಂಗು? ಏನಿಂಗು ಒಂದ್ ಹತ್ತು ನಿಮಿಷ ಸುಮ್ ಕುಂದ್ರಪ್ಪ. ಅದ್ರ ಮಾರ ಅಳವಾಗ್ಲಿ, ಅದ್ರ ಒಂದು ಬಟನ್ ಬಂದ ಇನ್ನೊಂದು ಬಟನ್ ಹತ್ತು ಮಟ್ಟ ತಣ್ಣಗ ಕುಂದ್ರಾಕ್ ಕಲ್ಕೋರಿ. ಅಯ್ಯ, ಬ ನಿಂಗು ನೀ ಏನು ಮಾತಾಡಬೇಡ, ಸುಮ್ಮನಿರಿ, ಎಲ್ಲ ಕರೆಕ್ಟ್ ಆಕತಿ. ಹೌದು ಹೌದು ಯಾರಿ ಸುಮ್ ಕುಂದ್ರಿ, ನಿಮ್ಮ ಕೈ ಮುಗಿತಾನಂತ ಒಂದು ಹತ್ತು ನಿಮಿಷ.
ಅಲ್ಲ ಸುಮ್ ಕುಂತ್ರಿ ಏನಾಕತಿ? ಅಕ್ಕಾರ ನೋಡಿದ್ರೆ ನಮ್ಮ ಊರಾನ್ ಮಂದಿ ಬಳಗ ಬಿಟ್ಟು ಲಗ್ನ ಮಾಡೋಣ ಅಂತಾರ. ಅಲ್ಲ ನಾವಿನ್ ನಮ್ಮ ಮಗಳದು ಓಡಿ ಓಡಿಸ್ಕೊಂಡು ಹೋಗಿ ಏನಿದೆ ಕೆಟ್ಟ ಅಸಹ್ಯ. ಹಾ ಏನ್ ತಿಕ್ಕೊಂತಾರ ನಿಂಗಪ್ಪನ ಮಗಳು ಏನು ಓಡಿ ಹೋಗಿ ಕದ್ದು ಮುಚ್ಚಿ ಲಗ್ನ ಮಾಡಿದ್ರ ಅಂತಂದ್ರೆ ಚಂದ ಅದು ಹಳ್ಳಿ ಊರಾಗ ನಮಗೆ. ಏ ಶಾಂತ, ಸುಮ್ ಕುಂದ್ರ ಕಲ್ಕೊ. ಹತ್ತು ನಿಮಿಷ ನನ್ನ ಮಾತಿಗೆ ಮರ್ಯಾದೆ ಕೊಡೋಂಗಿದ್ರೆ ಸುಮ್ಮನೆ ಕುಂದ್ರ ಕಲ್ಕೊ ಹತ್ತು ನಿಮಿಷ.
ಹಿಂಗ ಸುಮ್ ಕುಂದ್ರಿಸ್ ಕುಂದ್ರಿಸೇನೆ ನನ್ನ ನಮ್ಮ ಊರಿಗೆ ಉಂಟು ಮಾಡಿ ಈ ಮನ್ಯಾಗ ನಂದು ಏನು ಮಾನಿಲ್ಲ ಮರ್ಯಾದಿಲ್ಲ ಏನೇನು ಇಲ್ಲ ನೋಡು. ಹ್ಮ್ ಕುಂದಿರ್ತಾನೆ ಕುಂದಿರ್ತಾನೆ ಸುಮ್ಮನೆ.
ಸುಡುಗಾಡ್ ಸೊಂಟಿ ಕೊಂಬು ಈ ಹಡ್ಬಿಟ್ಟಿ ಸಾವಿತ್ರಿಗೆ ಬಡ್ಕೊಂಡೆ ಬ್ಯಾಡ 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 ಅಂತಂದು ಏನು ಸಿಗುತ್ತಾತಲ್ಲ, ಏನು ಒಂದಿಟ್ಟು ಕಡಿಮೆ ಆದರೂ ಚಿಂತಿಲ್ಲ. ಇದನ್ನ ಯಾರು ಹೇಳ್ಯಾರ? ಇವ ಅಲ್ಲೊಟ್ಟಿ ಸಂಬಂಧದಾಗ ನಮ್ಮ ಕಮಲವನ್ನ ಹಚ್ಕೊಳ್ಳೋದಿಲ್ಲ, ಎದಕ್ಕೂ ಕರೀದಿಲ್ಲ ಕಳ್ಸೋದಿಲ್ಲ, ಏನು ಇದ್ರ ಮಾಡೋದಿಲ್ಲ, ದೊಡ್ಡ ದೊಡ್ಡ ಏನ್ರ ಇದ್ರ ಬಿಡಾಕ್ ಬರುದಿಲ್ಲ ಅಂತ ಹೇಳ್ತಾಳ. ಆಕಿಗೆ ಅವ್ರ ಅಕ್ಕಗೆ ಅವ್ರ ತಂಗಿ ಅವ್ರ ಅಕ್ಕಗೆ ಅವ್ರ ತಂಗಿನ ಸಹಿಸ್ಕೋಕ್ ಆಗೋದಿಲ್ಲ. ಈ ಹಡ್ಬಿಟ್ಟಿ ಮೂಳು ಎದಕ್ ಬೇಕಾಗಿತ್ತ ಅಂತ ನಾನು.
ಅಲ್ಲ ಇಲ್ಲಿ ಏನು ನಡ್ಯಾಕತ್ತತಿ ಅಂತ ನಾನು. ಅಲ್ಲ ಅವ್ರ ಅಕ್ಕಾರು ಹತ್ತು ನಿಮಿಷದ ಹಿಂದರ ಇಲ್ಲಿ ನಮ್ದು ಇಲ್ಲೆಲ್ಲ ಏನು ಸಿಗುದಿಲ್ರಿ ಮಂದಿ ಹಂಗ ಹಿಂಗ ಹಳ್ಳಿ ವಾಡ ಅಲ್ಲೇ ಲಗ್ನ ಮಾಡೋನು ಹಂಗ ಹಿಂಗ ಪದ್ಧತಿ ಪ್ರಕಾರ ಅಂತ ಎಲ್ಲ ಮಾತಾಡಿ ಮತ್ತೆ ಒಳಗೆ ಹೋಗಿ ಹೊರಗೆ ಬರೋದ್ರಾಗನ ಅಂದ್ರೆ ಎಲ್ಲ ಪ್ಲೇಟ ಚೇಂಜ್ ಮಾಡಿಬಿಟ್ರೆ ಇದು ಏನು ಅನ್ನೋದ ತಿಳಿವಲ್ದಲ್ಲ ನನಗೆ ಅಂತ ನಾ.
ಮಾತಾಡ್ಕೋಪ ನಿಂಗಪ್ಪಣ್ಣ. ಹ್ಞೂ ಚಲೋ ಆತ್ ನೋಡಿ, ಒಂದು ಪಿಕ್ಚರ್ ಮುಗೀತು, ಎರಡನೇ ಪಿಕ್ಚರ್ ಮುಗೀತು, ಮೂರನೇ ಪಿಕ್ಚರ್ಗೆ ಬಂತು. ಹುಷಪ್ಪ ತಲೆ ಕೆಳಸಾಕ.
ಇಲ್ಲ ನೋಡ್ರಿ ಅಣ್ಣಾರ, ಮತ್ ನಾ ಹೇಳ್ತೇನೆ ಮತ್ತ ನೋಡು ನಮ್ ಬೀಗ್ರು ಹೆಂಗಂತಾರ ಅಂತಂದು ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ. ಆರಿ ನನಗ ಇರುದು ಒಂದ್ ಮಗ ರೀ, ಆ ಪದ್ಧತಿ ಪ್ರಕಾರ ಮಾಡಿದ್ರ ಚಂದ ಅನ್ನೋದು ಒಂದ್ ಮನಸ್ನ್ಯಾಗ ಐತಿ. ಆಮ್ಯಾಗ ಇಲ್ಲ ನೋಡ್ರಿ, ಅದು ಈಗ ಇವು ಇದು ರೀ ಏನ್ ಹೇಳ್ರಿ, ತೆಂಗಿನ ಗೆರಿ ಹೆಣದು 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 ಚಪ್ರ ಹಾಕಿಸ್ತಾರ ನೋಡ್ರಿ. ಹಾ ತಾಳಿ ಕಟ್ಟು ಮುಂದೆ ಮಾತ್ರ ಅಂತ ಚಪ್ರನ ಹಾಕಿಸ್ರ ಚಂದಾಗಿ. ಹಾ ಎಲ್ಲಾ ನೋಡ್ದವ್ರು ಹಂಗ ಏನ್ ಹೌದ್ ಹೌದ್ ಅನ್ಬೇಕು ನೋಡ್ರಿ. ಏನ್ರಿ ನೀವು ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಏನ್ರ ಸಹಾಯ ಬೇಕಂದ್ರ ನಮ್ಮನ್ನ ಕೇಳ್ರಿ, ನೀವೇನ್ ಹಿಂದೆ ಇದು ಹಿಂದೆ ತಕೋಕ್ ಹೋಗ್ಬೇಡ್ರಿ, ನಾವೆಲ್ಲ ಸಹಾಯ ಮಾಡ್ತೇವಂತ. ಹಾ ಆದ್ರ ಇತ್ತಾಗ ನಮ್ಮ ಮಂದಿ ಕರ್ಕೊಂಬಂದ್ರುನು ಒಂದು ಇದನ್ನಾಗಿರ್ಬೇಕ್ರಿ. ಆಮ್ಯಾಗ ಎಲ್ಲಾನು ಏನೈತಲ್ಲ ಆ ಪದ್ಧತಿ ಪ್ರಕಾರನೂ ಆಗಿರ್ಬೇಕು.
ಅಲ್ರಿ ಅಕ್ಕಾರ, ಅಲ್ರಿ ಮದ್ವೆ ಇಲ್ಲೇ ಮಾಡೋಣ ಅಂದ್ರಿ ಅಲ್ರಿ ಅಕ್ಕಾರ ಈಗರ?
ಹಗರಿ ಅಣ್ಣಾರ, ಇಲ್ಲೇನ್ ಮಾಡಿರಿ? ಸುಡ್ಗಾಡ್ ಸಂತಿಕೊಂಬ ಇಲ್ಲೇನೈತ್ರಿ? ಯಾರು ಒಬ್ರು ಸಿಗುದಿಲ್ಲ ಇಲ್ಲಿ. ಗಸಕ್ನ ಒಂದಿಟ್ಟು ದೀಪಾವಳಿಯಾಗ ವರಮಹಾಲಕ್ಷ್ಮಿಗೆ ಪೂಜೆ ಮಾಡಾಕ ಐದ್ ಮಂದಿ ಮುತ್ತೈದಾರ ಸಿಗುದಿಲ್ರಿ ಇಲ್ಲಿ ಉಡಿ ತುಂಬ್ಕೊಳಾಕ. ಇಲ್ಲಿ ಹಮ್ಕೊಂಡ್ ಏನ್ ಮಾಡನ್ರಿ? ಹಾ ಬ್ಯಾಡ್ರಿಪ್ಪ, ನೀವು ಹೆಂಗೋ ಅಂದಿರಲ್ಲ ಅಲ್ಲೇ ಹಳ್ಳ್ಯಾಗನ ಮಾಡೋಣಂತ್ರಿ ಲಗ್ನಾನ ಪದ್ಧತಿ ಪ್ರಕಾರ. ಏನ್ರಿ ಇಲ್ಲಿ ಬೇಕಾರ ಒಂದು ರಿಸೆಪ್ಷನ್ ಮಾಡ್ಕೊಳ್ಳೋಣಂತ್ರೆ. ಏ ನೀವು ಕಚಲೆ ಪಿಚಲೆ ಇಲ್ಲಿ ಮಂದಿಗೆ ಅದೇನ ಅಂತಾರಲ್ಲ, ನಮ್ಮ ಹಳ್ಳಿ ಮಂದಿ ಹಂಗ ಆಗುದಿಲ್ರಿ ಇವ್ರು.
ಅಲ್ಲ ಈ ಅಕ್ಕಾರಿಗೆ ತಲೆ ಕೆಟ್ಟತಿಯೋ ಇನ್ನು ನನಗ ತಲೆ ಕೆಟ್ಟತಿಯೋ? ಅಲ್ಲ, ಮೊದಲು ನೋಡಿದ್ರ ಅಲ್ಲೇ ಮದ್ವೆ ಮಾಡೋಣ ಅಂದ್ರು, ಆಮ್ಯಾಗ ನೋಡಿದ್ರ ಕಂಗಾಲಾಗಿ ಒದರಾಡಿದ್ರು, ಈಗ ಮತ್ತೆ ನೋಡಿದ್ರ ಹಳ್ಳ್ಯಾಗ ಮದ್ವೆ ಮಾಡೋಣ ಅನ್ನಕತ್ತಾರ. ಅಲ್ಲ, ಇವ್ರು ಅನ್ನೋದ್ರ ಏನಾಗಕತ್ತತಿ ಅಂತ ನಾನು. ಹಂಗಲ್ರಿ ಅಕ್ಕಾರ, ನೀವು ಹತ್ತು ಮಿನಿಟಿಗೊಮ್ಮೆ ಏನ್ರಿ ಮಾತಾ ಬದಲೆ ಮಾಡ್ತಾರಲ್ರಿ ವಾ.
ಸುಮ್ಕುಂದ್ರ, ನಿನಗೇನು ಗೊತ್ತಾಕತಿ? ಅವರೆಲ್ಲ ಕರೆಕ್ಟ್ ಅದಾರ. ಏನ ನೀವೇನು ವಿಚಾರ ಮಾಡಕ್ ಹೋಗ್ಬೇಡ್ರಿ, ನೀವ್ ಹೆಂಗ ಅಂತೀರ ಹಂಗರಿ.
ಇವ್ರಿಗೆ ಭಾಳ ಖಾಲಿ ಅಣ್ಣಾರಿಗೇನು ಗೊತ್ತಿಲ್ಲ ಅನ್ನೋ ಕಾಣ್ತೈತಿ. ಏ ಶಾಂತ, ಹೋಗ, ಏನೋ ಒಂದಿಟ್ಟು ಊಟಕ್ಕೆ ಏನ್ರಿ ವ್ಯವಸ್ಥೆ ಮಾಡವ್ರಿ.
ಹೌದ್ ಹೌದು, ಹತ್ತ ಮಿನಿಟ ನಾ ಎಲ್ಲ ವ್ಯವಸ್ಥೆ ಮಾಡ್ಕೊಂತೇನಂತ. ಹಾ, ನೀವು ಮಾತಾಡ್ಕೊಂತ ಕುಂದಿರಿ.
ಬೀಗ್ರ ಗಾಬ್ರಿ ಆಗಾಕ್ ಹೋಗ್ಬೇಡ್ರಿ, ನಾನು ಹೇಳ್ತೀವಿ ಒಂದ್ ಸ್ವಲ್ಪ ಹಂಗರಿ. ಅಲ್ಲ, ನಿಮಗೆ ಏನೋ ಗೊತ್ತಿಲ್ಲನ್ರಿ, ಅಕ್ಕಾರ ಏನು ಹೇಳಿಲ್ಲನ್ರಿ ನನ್ನ ಹೆಂಡತಿ ಬಗ್ಗೆ?
ಅಪ್ಪ ಹಡ್ದಪ್ಪ ತಂದಿ, ನೀ ಒಬ್ಬ ಬಾಕಿ ಇದ್ದಿ ನೋಡಿ ಬೆಂಕಿ ಹಚ್ಚಾಕತ್ತಾಗ. ನಾ ಏನಾರ ಏನಾರ ಕಲ್ಸಂಬಲ್ಸಿ ಯಾವಾರ ಮಾಡಿ ಏನಾರ ಅವಂಗ ಇದನ್ನ ಮಾಡ್ತಿದ್ನಿ. ಎಲ್ಲ ಕುಡಿ ಅವನ ಮುಂದೆ ಬಾಯಿ ಬಿಡಾಕತ್ತೀಯಪ್ಪ ನೀನು.
ಅದ ರೀ, ಅದ ನನಗೆ ಒಂದು ತಿಳಿವಲ್ರಿ. ಅಕ್ಕಾರ ಆಗಲ್ ನೋಡಿದ್ರು ಒಂಥರ ಮಾತಾಡಿದ್ರು, ಮತ್ತೊಮ್ಮೆ ನಡುವು ಒಂಥರ ಮಾತಾಡಿದ್ರು, ಈಗ ಒಂಥರ ಮಾತಾಡಿದ್ರು. ಅಲ್ರಿ, ಈಗ ಏನು ಹೇಳಿಲ್ರಿ ನನ್ನ ಮುಂದೆ? ಅಲ್ಲ, ಅಕ್ಕಾರಿಗೆ ಏನ್ರ ಸಮಸ್ಯೆ ಐತನ್ರಿ ಅಣ್ಣಾರ? ಸಮಸ್ಯೆ ಅನ್ನಕ ಮದ್ವೆ ಆಗೋ ಮುಂದೆ ಏನು ಸಮಸ್ಯೆ ಇದ್ದಿದ್ದಿಲ್ಲ ಬಿಡ್ರಿ, ಆಕಿ ಆರಾಮ ಇದ್ಲಿ, ಎಲ್ಲ ಚಲೋನ ಇದ್ಲು. ಆಕಿ ನಡ್ರಾಕ ಹಿಂಗ ನಮ್ಮ ಪ್ರೀತು ಹೊರಗ ಟೂರ್ಗೆ ಅಂತ ಅಡ್ಡಾಡಕ್ ಹೋಗಿದ್ವಿ ರೀ ನಾವ. ಕಾಲ್ ಜರದು ಬಿದ್ದು ತಲೆಗೆ ಒಂದೀಟ ಪೆಟ್ಟ ಆತ್ರಿ ಆಕಿಗೆ. ಆವಾಗಿಂದ ಒಂದಿಟ್ಟಕ್ಕಿದ ನಡವಳಿಕೆನ ಚೇಂಜ್ ಆತ್ರಿ ಆಕಿ. ಅಂದ್ರ ಅದು ಏನಾತಂದ್ರಿ, ಹತ್ತು ಮಿನಿಟ್ ಹಳ್ಳಿ ಹಂಗಿದ್ರಿ, ಇನ್ನು ಹತ್ತು ಮಿನಿಟ್ ಈ ಪಟ್ಟಣದವ್ರು ಶಾರದವ್ರು ಮಾಡ್ತಿರ್ತಾರಲ್ರಿ ಹಂಗ. ಅದೊಂದು ನಮನಿ ಕಾಯಿಲೆ ರೀ ಆಕಿಗೆ, ಅದೊಂದು ನಮನಿ ಜಡ್ ಹತ್ಕೊಂಡ್ಬಿಡ್ತ್ರಿ. ಪರಮಾತ್ಮ ಗೊತ್ತ್ರಿ ಅದು ಯಾವಾಗ ಬಿಡ್ತೈತೋ ಏನೋ, ನಮಗೆ ಯಾವಾಗ ಮುಕ್ತಿ ಸಿಗ್ತೈತೋ ಏನೋ. ಗೊತ್ತಿತ್ತು ನನಗೇನ, ಗೊತ್ತಿತ್ತು ನನಗ ಏನ ನೀ ಮಾಡು ಎಲ್ಲ ಬರೀ ಇಂಥ ಹಲಕಟ್ಟಿಗೆ ಯಾವಾರನ ಒಂದು ನೀ ಸುಸೂತ್ರಿಗೆ ಯಾವಾರ ಮಾಡುದಿಲ್ಲ ಅನ್ನೋದು ಗೊತ್ತಿತ್ತ. ಅದ ಅನ್ಕೊಂಡೆ ನಾನು. ಏನ ನೀ ಕೈ ಇಟ್ಟಿ ಅಂದ್ರ ಅದ್ರಾಗ ಒಂದೇನ್ರ ಹಲಕಟ್ಟಿಗೇರಿ ಚಮತ್ಕಾರ ಇದ್ದ ಬಿಟ್ಟಿರ್ತೈತೆ ಅಂತಂದು. ಆದ್ರ ನಾನು ಬೀಗರ್ ತಂಗಿ ಬೀಗರ್ ತಂಗಿ ಅನ್ನೋ ಒಂದ ಒಂದು ಕಾರಣಕ್ಕ ನಿನ್ನ ಮಾತಿಗೆ ಹ್ಞೂ ಅಂದ್ ಇಲ್ಲಿ ಮಠ ಬಂದೆ ನಾನು. ನಿನ್ನ ಹಿರಿದವಳನ್ನ ಬಾಲಿ, ನೀನು ಏನ ಮನಿಗೆ ಬಾ ನೀ ಹೇಳ್ತಾನ ನಿನಗ, ಕಾಲ್ ಮರ್ಗಿ ತೊಗೊಂಡು ನಿಂದಿರ್ತಾನ ನಿನಗ. ಅಲ್ಲ ಅಲ್ಲ ದಿನ ರೊಕ್ಕ ರೂಪಾಯಿ ಐತಂದ ಏನ್ ಮಗಳನ್ನ ಮಾರ್ಯಾಕ ನಿಂತು ಬಿಟ್ಟಿ ನೀನು ಅಂತ ನಾನು. ಮನಿಗೆ ಬಾ ನೀ, ಏನ ಮನಿಗೆ ಬಾ ನೀನ್ ಕೊಡು ಮಾತಾಡ್ದೈತಾನ ಏನ?
ಏ ನಿಂದ್ರ, ನಿಂತಾರ ನಿಂದ್ರ ಇಲ್ಲಿ. ಐದ್ರ ಕಿಮ್ಮತ್ ಹೇಳಿ, ಊರ ಹಳೆ ಕಿಮ್ಮತ್ ಹೇಳಿ ಇಂಥ ದೊಡ್ಡ ಬೀಗ್ರ ಮನೆಗೆ ಬಂದು ಆ ಇಷ್ಟು ಶ್ರೀಮಂತರ ಮುಂದೆ ನನ್ನ ಮರ್ಯಾದೆ ಕಳೆದು ಹಾಕ್ಯಾ ನಿನ್ನ ಮಾರಳವಾಗ್ಲಿ ನಿನಗ. ಮತ್ತಿನ ನನ್ನ ಮಗಳು ನಿನಗ ಚಂದಗೆ ಕೋಟ್ಯಾಧೀಶರ ಮನ್ಯಾಗ ಐಸಾರಾಮಿ ಜೀವನ ಬದುಕುದು ಇಷ್ಟ ಇಲ್ಲ ನಿನಗ ಏನ? ಮತ್ತಿನ ಹ್ಮ್ ನಿನ್ನ ಮಕ್ಕಳು ಅಷ್ಟ ಚಂದಾಗಿರ್ಬೇಕು, ನನ್ನ ಮಗಳು ಚಂದಾಗಿರ್ಬಾರ್ದು ನಿನಗ. ಅಣ್ಣಾರ ಏನ್ ತಿಕ್ಕಾಕ್ ಹೋಗ್ಬೇಡ್ರಿ ಒಂದೀಟ. ಹಾ ರೀ, ಅಂದ್ರ ಅಂದ್ರ ನಾ ನಮ್ಮ ಮನೆಯವ್ರು ಕರ್ಕೊಂಡ್ ಬರ್ತಾನಂತ್ರಿ ಹೊಳ್ಳಿ. ಏನ್ರಿ ಅಕ್ಕಾರ್ಗೆ ಹೇಳ್ರಿ ಒಂದೀಟ.
ದೊಡವ, ಏನ್ ಬೇ ಇದು? ಹಿಂಗೆ ಎದ್ದು ಹೋದ್ರಲ್ಲ ಅವ್ರ?
ಯಪ್ಪ ಪರಮೇಶಿ, ನಾ ಏನು ಹೇಳ್ಪ ಅವಂಗ ಏನು ಹೇಳಿಲ್ಲಿಕ್ಕಿ ನಮ್ಮ ನಿಂಗುಗ. ಏನ ಗಂಡನ ಮುಂದೆ ಹಿಂಗ ಹಿಂಗ ನಿನ್ನ ಹೆಂಡತಿಗೆ ಹಿಂಗೆ ಹಿಂಗೈತಿ ಅಂತ ಏನು ಹೇಳಿಲ್ಲ. ನಿನ್ನ ಹೆಂಡತಿ ಹಿಂಗೆ ತೊಡ್ರ ಬಡ್ರ ಮಾತಾಡೋದು ನೋಡಿ ಅವ ತಲೆ ಕೆಟ್ಟ ಊರಿಗೆ ಹೋದ. ಏನ ನೋಡುನ್ ಏನೇನ ಕತಿ ಏನೇನಿಲ್ಲ ಅಂತಂದು ಈಕಿನೂ ಹೋಗ್ಯಾಳ. ನೋಡುನ್ಪ ನಾವು ಬರ್ತೇವಂತ. ಏನು ಅವರು ಆದ್ರ ಏ ನಡಿ ಹೋಗುನಂತ ವಿಚಾರ ಮಾಡೋಣಂತ ಏನೇನಾತಂತಂದು.
ಆತು ಬಿಡು, ಈ ವರ್ಷಕ್ಕೆ ನನ್ನ ಮಗನ ಮದುವೆ ಆದಂಗ ಆತು. ಎಲ್ಲ ಚಲೋ ಆಗಿ ಮದ್ವೆ ಮಾತುಕತೆ ಮಠ ಬಂತಲ್ಲ ನನ್ನ ಮಗನ ಮದ್ವೆ ಅಂತಂತಂದು ಎಷ್ಟು ವಿಚಾರ ಇಟ್ಕೊಂಡು ಎಷ್ಟು ಹರ್ಸ್ ಇಟ್ಕೊಂಡಿದ್ದೆ ನಾನು. ಆದ್ರೆ ಇದು.